ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ ನೀವೆಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ನವರಾತ್ರಿ ಶುಭಾಶಯಗಳು ಸ್ನೇಹಿತರೆ ತಮ್ಮೆಲ್ರಿಗೂ ಕೂಡ. ಇವತ್ತಿನ ವಿಡಿಯೋದಲ್ಲಿ ನಾನು ಯಾವ ವಿಚಾರವಾಗಿ ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ ಅಂದರೆ, ಮೊದಲನೇ ಪಾಯಿಂಟು ದಶಮಿ ಆಚರಣೆ. ಕೊನೆಯದಾಗಿ ನಾನು ನಿಮಗೆ ದಶಮಿ ಅಲ್ಲ, ದ್ವಾದಶಿ ಆಚರಣೆ ಬಗ್ಗೆ ತಿಳಿಸ್ತಿದ್ದೀನಿ. ದಶಮಿ ಏಕಾದಶಿ ಬಗ್ಗೆ ನಾನು ತಿಳಿಸಿದ್ದೆ ಲಾಸ್ಟ್ ವೀಕು. ದ್ವಾದಶಿ ಬಗ್ಗೆ ಕೂಡ ಹೇಳಿದ್ದೆ, ಆದರೆ ದ್ವಾದಶಿಯಲ್ಲಿ ಊಟದ ವಿಚಾರವಾಗಿ ನಾನು ಹೇಳಿರಲಿಲ್ಲ. ಕೆಲವರಿಗೆ ಡೌಟ್ ಬಂದಿದೆ, ಪರ್ಸ್ನಲಾಗಿ ಕೂಡ ಕೇಳಿದ್ದಾರೆ, ಮತ್ತು ನಮ್ಮ ಗ್ರೂಪಿಂದನೂ ಕೂಡ ಈ ಒಂದು ಕ್ವೆಶ್ಚನ್ ರೈಸ್ ಆಗಿದೆ. ವೀಣಾ ಮೇಡಮ್, ದ್ವಾದಶಿಯಲ್ಲಿ ಯಾವ ರೀತಿ ಇರಬೇಕು ಅಂದರೆ ಎಷ್ಟು ಸತಿ ಊಟ ಮಾಡಬೇಕು ಹೇಳಿ ನಮಗೆ, ಅದ್ರ ಬಗ್ಗೆ ಕನ್ಫರ್ಮೇಷನ್ ಹೇಳಿ ಅಂತ. ಅದ್ರ ಬಗ್ಗೆ ಹೇಳ್ತೀನಿ. ಜೊತೆಗೆ ಕೆಲವೊಂದು ಡೌಟ್ಗಳನ್ನು ಕೇಳಿದ್ದೀರಾ, ಅದು ಕ್ಲಿಯರ್ ಮಾಡ್ತೀನಿ. ಮೊದಲನೇದಾಗಿ ಯಾವ ಟಾಪಿಕ್ ಬಗ್ಗೆ ಮಾತಾಡೋಣ ಅಂತ ಹೇಳಿದ್ರೆ ದ್ವಾದಶಿ ಬಗ್ಗೆ ಮಾತಾಡೋಣ. ದ್ವಾದಶಿಯಲ್ಲಿ ಏನು ಮಾಡಬೇಕು? ಏಕಾದಶಿಯಲ್ಲಿ ಪೂರ್ಣ ಉಪವಾಸ ಮಾಡಿರ್ತೀವಿ ಅವತ್ತು. ನಿರ್ಜಲ ಏಕಾದಶಿ ಮಾಡೋರು ಮಾಡಿರ್ತಾರೆ ಖಂಡಿತವಾಗ್ಲೂ ಕೂಡ. ನಿರ್ಜಲ ಏಕಾದಶಿಯನ್ನು ಮಾಡಿ ದ್ವಾದಶಿಯಲ್ಲಿ ನಾವು ಪಾರಣೆಯನ್ನು ಮಾಡ್ತೀವಿ. ಪಾರಣೆ ಮೀನ್ಸ್ ಬೆಳಗ್ಗೆನೇ ಎದ್ದು ನಾವು ಸ್ನಾನ ಮಾಡಿಕೊಂಡು ಮಡಿಯಿಂದ ಅಡುಗೆಗಳನ್ನು ಮಾಡಿಕೊಂಡು, ಮಡಿ ಇನ್ the sense ನಾವು ಎಂಜಲ್ ಮಾಡದೇ ಇರೋ ಹಾಗೆ, ಅದು ಇದು ಮುಟ್ಕೊಳ್ಳದೆ ಇರೋ ಹಾಗೆ, ಆ ರೀತಿಯಾಗಿ ಶ್ರದ್ಧೆಯಿಂದ ಮಾಡೋದು, ಆಯಿತಾ? ಒಂದು ಮಡಿ ಬಟ್ಟೆ ಉಟ್ಕೊಂಡು ಅಡುಗೆ ಮಾಡೋದು ದೇವರಿಗೆ, ಸರಿನಾ? ಶುದ್ಧವಾಗಿ ನೀರು ಎಲ್ಲ ಶುದ್ಧವಾಗಿರೋದನ್ನು ತಗೊಂಡು ಅಡುಗೆ ಮಾಡಿ ದೇವರಿಗೆ ನೈವೇದ್ಯ ಮಾಡಿಬಿಟ್ಟು ನೀವು ಕೂಡ ತೀರ್ಥವನ್ನು ತೆಗೆದುಕೊಂಡು ತದನಂತರ ನೀವು ಊಟವನ್ನು ಮಾಡೋದು. ಕೆಲವೊಂದು ಸತಿ ಏನಾಗುತ್ತೆ ಅಂತ ಹೇಳಿದ್ರೆ ಈ ಒಂದು ದ್ವಾದಶಿಯಲ್ಲಿ ಹರಿವಾಸರ ಬಂದ್ಬಿಡತ್ತೆ. ಹರಿವಾಸರ ಬಂದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ನಾವು ಸಾಮಾನ್ಯವಾಗಿ ಹರಿವಾಸರ ಇಲ್ಲದೆ ಇದ್ದಾಗ ದ್ವಾದಶಿಯಲ್ಲಿ ಬೆಳಗ್ಗೆನೇ ಎದ್ದು ನೀವು ಇಷ್ಟು ಗಂಟೆಗೆ ದ್ವಾದಶಿಗೆ ಪಾರಣೆ ಅನ್ನುವಂಥ ಸಮಯ ಇರುತ್ತೆ. ನೀವು ಪ್ರತಿ ಸತಿ ಏಕಾದಶಿ ಆಚರಣೆ ಮಾಡುವಾಗ ದ್ವಾದಶಿಯ ಪಾರಣೆ ಸಮಯ ನೀವು ತಿಳ್ಕೊಳ್ಳಿ. ತಿಳ್ಕೊಂಡು ನೀವು ಆ ಪಾರಣೆ ಸಮಯಕ್ಕೆ ನೀವು ಮುಗಿಸ್ಕೊಂಡು ಊಟನ ಮಾಡಬಹುದು, ಸರಿನಾ? ಆ ಸಮಯದಲ್ಲಿ ಮುಗಿಸ್ಕೊಂಡು ನೀವು ಊಟನ ಮಾಡ್ಕೊಳ್ಬಹುದು. ಕೆಲವೊಂದು ಸತಿ ಹರಿವಾಸರ ಅಂತ ಇರುತ್ತೆ, ಆ ಹರಿವಾಸರ ಮುಗಿಯೋವರೆಗೂ ಕೂಡ ಊಟ ಮಾಡೋಕ್ಕೆ ಬರೋದಿಲ್ಲ. ಅದಾದಮೇಲೆ ನೀವು ಊಟನ ಮಾಡಬಹುದು, ಸರಿನಾ? ಇನ್ನು ಬೆಳಗ್ಗೆನೇ ನೀವು ಊಟನ ಮಾಡ್ಕೊಂಡಿರ್ತೀರಿ. ಅವತ್ತು ಊಟನೋ ತಿಂಡಿನೋ ನೀವೇನು ಅಡುಗೆ ಮಾಡಿರ್ತೀರ ಅದನ್ನು ಊಟ ಮಾಡಿರ್ತೀರ, ಸರಿನಾ? ಆ ಅಡುಗೆ ಊಟ ಏನಿರುತ್ತೆ ಅದನ್ನು ಒಂದು ಹೊತ್ತಿಗೆ ಮಾತ್ರ ಮಾಡ್ಕೊಳ್ತಾರೆ. ಯಾಕಂದರೆ ಬೆಳಗ್ಗೆನೇ ದ್ವಾದಶಿ ಮಾಡೋರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಏಕಾದಶಿಯಲ್ಲಿ ನಾವು ಅನ್ನ ಏನೂ ತಿಂದಿರಲ್ಲ ಅಲ್ವಾ, ದ್ವಾದಶಿಯಲ್ಲಿ ಅನ್ನ ನೈವೇದ್ಯ ಮಾಡಿರ್ತಾರೆ. ಆ ಅನ್ನ ನೈವೇದ್ಯ ಮಾಡಿರೋದನ್ನ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಬೆಳಗ್ಗೆ ಮಾತ್ರ ಊಟ ಮಾಡ್ಕೊಂಡಿರ್ತಾರೆ. ಯಾಕಂದರೆ ಮಧ್ಯಾಹ್ನ ಅವತ್ತು ಊಟ ಇರೋದಿಲ್ಲ ದ್ವಾದಶಿಯಲ್ಲಿ, ಸರಿನಾ? ಬೆಳಗ್ಗೆ ಊಟ ಇರುತ್ತೆ, ಮಧ್ಯಾಹ್ನ ಊಟ ಮಾಡೋ ಹಾಗಿರೋದಿಲ್ಲ, ಮತ್ತು ನಿದ್ದೆ ಕೂಡ ಅವತ್ತು ಮಾಡೋ ಹಾಗಿರಲ್ಲ. ಏಕಾದಶಿಯಲ್ಲೂ ಸರಿ ದ್ವಾದಶಿಯಲ್ಲೂ ಸರಿ ನಿದ್ದೆ ಮಾಡಬಾರ್ದು. ಉಪವಾಸ ಇದ್ದೀವಿ, ಸುಸ್ತಾಗ್ತಾ ಇದೆ, ತಾಳೊಂದು ಸ್ವಲ್ಪ ಹೊತ್ತು ಮಲ್ಕೊಳ್ಳೋಣ ಅಂತ ಹೇಳಿ ನಿದ್ದೆ ಮಾಡಬಾರ್ದು. ಇದು ಯಾರಿಗೆ ಆರೋಗ್ಯ ಸರಿ ಇರುತ್ತೆ ಅವ್ರಿಗೆ ಅನ್ವಯಿಸುತ್ತೆ. ನಿಮಗೆ ಹುಷಾರಿಲ್ಲ ಅಂತ ಹೇಳಿದಾಗ ನಾನು ಅಂಥವ್ರಿಗೆ ಹೇಳಲ್ಲ ಇದನ್ನು. ನಿಮ್ಗೆ ಹೆಂಗೆ ಅನುಕೂಲ ಹಂಗೆ ಮಾಡಿ. ಯಾರು ನಾವು ಶಿಸ್ತುಬದ್ಧವಾಗಿ ನಾವು ಏಕಾದಶಿ ಮಾಡಬೇಕು ಅಂತ ಹೇಳ್ತೀವಿ ಅಂಥವರಿಗೆ ದ್ವಾದಶಿಯಲ್ಲಿ ಕೂಡ ಮಧ್ಯಾಹ್ನದೊತ್ತು ನಿದ್ದೆ ಮಾಡೋ ಹಾಗಿರಲ್ಲ, ಮಧ್ಯಾಹ್ನದ ಊಟ ಇರೋದಿಲ್ಲ. ಸಂಜೆಯಲ್ಲಿ ನೀವು ಏನಾದರೂ ಫಲಾಹಾರವನ್ನು ಮಾಡ್ಕೊಳ್ಬಹುದು. ಫಲಾಹಾರ ಇನ್ the sense ನೀವು ಅನ್ನವನ್ನು ಊಟ ಮಾಡಬಾರ್ದು. ಅನ್ನ ಬಿಟ್ಟು ನೀವು ಉಪ್ಪಿಟ್ಟು, ಬೇರೆ ಏನಾದರೂ ಮಾಡಿಕೊಂಡು ತಿನ್ನುವಂಥದ್ದು. ಸಾಯಂಕಾಲದ ಟೈಮಲ್ಲಿ ಫಲಾಹಾರ ಇರುತ್ತೆ ದ್ವಾದಶಿಯಲ್ಲಿ, ಸರಿನಾ? ಇದು ದ್ವಾದಶಿಯಲ್ಲಿ ನಾವು ಆಚರಣೆ ಮಾಡಬೇಕಾಗಿರುವಂಥದ್ದು. ಯಾಕೆ ಅಂತ ಹೇಳಿದ್ರೆ ಏಕಾದಶಿ ಅನ್ನುವಂಥದ್ದು not only ಒಂದು ದಿನ ಆಚರಣೆ ಮಾಡುವಂಥದ್ದು ಅಂತ ಅಲ್ಲ, ಏಕಾದಶಿ ಮಾತ್ರ ಮಾಡ್ತೀವಿ ಅಂತ ಅಲ್ಲ. ನೀವು ಈ 3 ದಿನವನ್ನು ಈ ರೀತಿಯಾಗಿ ಸರಿಯಾಗಿ ಆಚರಣೆಯನ್ನು ಮಾಡಿದ್ರೆ ನಿಮಗೆ ಏಕಾದಶಿ ಫಲ ಅನ್ನುವಂಥದ್ದು ಇಲ್ಲಿ ನಿಮಗೆ ಸಿಗತ್ತೆ ಅಂತ ಹೇಳಿ, ಸರಿನಾ ಸ್ನೇಹಿತರೆ? ದ್ವಾದಶಿ, ದಶಮಿ, ಏಕಾದಶಿ, ದ್ವಾದಶಿ ಈ 3 ದಿನದ ಆಚರಣೆ ಇರುತ್ತೆ ಏಕಾದಶಿಯ ಆಚರಣೆ ಬಗ್ಗೆ. ಇನ್ನು ಎರಡನೇ ಡೌಟ್ ಏನು ಅಂತ ಹೇಳಿದ್ರೆ, ತುಂಬ ಜನಕ್ಕೆ ಏನು ಅನಿಸಿದೆ ಅಂದರೆ, ಮೇಡಮ್ ಇದು ನವರಾತ್ರಿ ಇದೆಯಲ್ವಾ, ನವರಾತ್ರಿಯಲ್ಲಿ ನಾವು ರಾಯರ ಏನಾದರೂ ವ್ರತವನ್ನು ಮಾಡಬಹುದಾ ಹೇಳಿ ಅಂತ ಹೇಳಿ. ಸ್ನೇಹಿತರೆ, ಏನು ಗೊತ್ತಾ, ವ್ರತವನ್ನು ಮಾಡಬಹುದು, ಮಾಡಬಾರ್ದು ಅಂತ ಎಲ್ಲ ಏನೂ ಇಲ್ಲ, ಖಂಡಿತವಾಗ್ಲೂ ಮಾಡಬಹುದು. ಆದರೆ ಒಂದೇನು ಹೇಳ್ತೀನಂದರೆ, ಎಲ್ಲದಕ್ಕೂ ಕೂಡ ಒಂದು ನಿಗದಿತ ಸಮಯ ಅಂತ ಇರುತ್ತೆ. ಈ ನವರಾತ್ರಿ ಏನಿದೆಯಲ್ವಾ, 9 ದಿನಗಳ ಈ ಒಂದು ಪೂಜೆ ಇರುತ್ತೆ. ಇದು ದೇವಿಯ ಒಂದು ಆರಾಧನೆಗೆ ಸೀಮಿತವಾಗಿರುವಂತಹ ಒಂದು ದಿನಗಳಾಗಿರುತ್ತೆ. ಈ ದಿನ ನಿಮಗೆ ಯಾವಾಗಲೂ ಸಿಕ್ಕಲ್ಲ. ನೀವು ರಾಯರ ವ್ರತವನ್ನು ನೀವು ವರ್ಷವಿಡೀ ಮಾಡ್ಕೊಳ್ಬಹುದು, ಏನು ತೊಂದರೆ ಇಲ್ಲ. ಆದರೆ ಈ ನವರಾತ್ರಿ ಅನ್ನುವಂಥದ್ದು ನಿಮಗೆ ಯಾವಾಗಲೂ ಸಿಕ್ಕೋದಿಲ್ಲ. ಈ ಸಿಕ್ಕಿರುವಂತಹ ನವರಾತ್ರಿಯಲ್ಲಿ ನೀವು ದೇವಿಯ ಆರಾಧನೆಯನ್ನು ಮಾಡಿರಿ. ಅಷ್ಟು ನಿಮಗೆ ವ್ರತವನ್ನು ಮಾಡಬೇಕು ಈ 9 ದಿನ ಅಂತ ಹೇಳಿದ್ರೆ ನೀವು ದುರ್ಗೆಯ ಆರಾಧನೆಯನ್ನು ಮಾಡಿರಿ, ಲಲಿತಾ ಸಹಸ್ರನಾಮವನ್ನು ಪಾರಾಯಣ ಮಾಡಿರಿ, ಖಡ್ಗಮಾಲ ಪಾರಾಯಣ ಮಾಡಿರಿ, ಈ ರೀತಿಯಾಗಿ ದೇವಿಯ ಸ್ತೋತ್ರ ಪಾರಾಯಣಗಳನ್ನು ಮಾಡ್ಕೊಳ್ರಿ, ದೇವಿಗೆ ಸಂಬಂಧಪಟ್ಟಂಥ ಪೂಜೆಗಳನ್ನು ಮಾಡ್ಕೊಳ್ರಿ, ವ್ರತಗಳನ್ನು ಮಾಡ್ಕೊಳ್ರಿ, ಸರಿನಾ? ಅದು ಬಿಟ್ಟು ರಾಯರಿಗೆ ಅಂತಂದಾಗ ಈ ನವರಾತ್ರಿ ಮುಗಿದ್ಮೇಲೆ ನೀವು ಮಾಡ್ಕೊಳ್ರಿ, ಮಾಡ್ಕೊಳ್ಬೇಡಿ ಅಂತ ಹೇಳಲ್ಲ. ಅಥವಾ ನಾವು ನವರಾತ್ರಿಲೇ ರಾಯರ ಪೂಜೆ ಮಾಡಬೇಕು ಅನ್ನುವಂಥವ್ರು ಕೂಡ ಮಾಡ್ಕೊಳ್ಬಹುದು. ಆದರೆ ಅದಕ್ಕಿಂತ ಹೆಚ್ಚಾಗಿ ನೀವು ಇವಾಗ ದೇವಿಯ ಒಂದು ಸೇವೆಯನ್ನು ಮಾಡೋದ್ರಿಂದ ಅಥವಾ ವ್ರತಗಳನ್ನು ಮಾಡೋದ್ರಿಂದ, ಪೂಜೆಯನ್ನು ಮಾಡೋದ್ರಿಂದ ನಿಮಗೆ ಇನ್ನೂ ತುಂಬ ಒಳ್ಳೆಯದಾಗತ್ತೆ. ಸೊ ಹಾಗಾಗಿ ನವರಾತ್ರಿಯನ್ನು ನೀವು ಈ ರೀತಿಯಾಗಿ ಉಪಯೋಗಿಸ್ಕೊಳ್ರಿ. ರಾಯರ ಆರಾಧನೆ ನಾವು ಮಾಡಬಹುದು, ನವರಾತ್ರಿ ಮುಗಿಸ್ಕೊಂಡು ನೀವು ವ್ರತಧಾರಣೆ ಮಾಡ್ಕೊಳ್ರಿ, ಮಾಡ್ಕೊಳ್ಬಹುದು. ಆದರೆ ಈ 9 ದಿನ ಏನಿದೆ ಇದು ನೀವು ದೇವಿಯ ಆರಾಧನೆಗೆ ಮೀಸಲಾಗಿಟ್ಕೊಳ್ರಿ, ಸರಿನಾ? ಮಾಡಬಾರ್ದು ಅಂತೆಲ್ಲ ಏನಿಲ್ಲ, ಮಾಡಬಹುದು. ಆದರೂ ಕೂಡ ನಂದೊಂದು ಸ್ಮಾಲ್ ಸಜೆಷನ್ ತೊಗೊಳ್ಳೋದು ನಿಮಗೆ ಬಿಟ್ಟಿದ್ದು. ಮತ್ತು ಇನ್ನೂ ಒಂದು ಏನು ಹೇಳೋದು ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ನಾನು ನಿಮಗೆ ಒಂದು ವ್ರತವನ್ನು ಹೇಳ್ಕೊಟ್ಟಿದ್ದೆ, 7 ದಿನದ ಒಂದು ಸಂಕಲ್ಪ ಸೇವೆ ಹೇಳ್ಕೊಟ್ಟಿದ್ದೆ. ಅದನ್ನು 7 ದಿನ ಕೂಡ ನಾನು ನಿಮಗೆ ಮಾಡಿ ಒಂದೊಂದು ದಿನದ್ದು ಕೂಡ ನಾನು ವಿಡಿಯೋ ಅಪ್ಲೋಡ್ ಮಾಡಿದ್ದೆ ನಿಮಗೆ, ಈ ದಿನ ಯಾವ ಮಾಡ್ಕೋಬೇಕು, ಹೇಗೆ ಮಾಡ್ಕೋಬೇಕು ಅಂಥೇಳಿ. ಅದರ ಒಂದು ಪ್ಲೇಲಿಸ್ಟ್ ಕೂಡ ನನ್ನ ಚಾನಲಲ್ಲಿದೆ ಸ್ನೇಹಿತರೆ. ಆ ವ್ರತ ತುಂಬ ಜನಕ್ಕೆ ಅನುಕೂಲ ಮಾಡಿಕೊಟ್ಟಿದೆ. ಅದರಲ್ಲೂ ಎಸ್ಪೆಷಲಿ ಯಾರಿಗಾದರೂ ಕೆಲಸ ಸಿಗ್ತಾ ಇಲ್ಲ ಅನ್ನುವಂಥವ್ರು, ಅಥವಾ ಏನಾದರೂ ಒಂದು ಬ್ಯಾಂಕ್ ಗಲಾಟೆಗಳಿಗೆ ಲೋನ್ ಆಗ್ತಾ ಇಲ್ಲ, ಇಲ್ಲ ಮನೆ ಕನ್ಸ್ಟ್ರಕ್ಷನ್ ಮಾಡೋಕ್ಕೆ ಆಗ್ತಾ ಇದೀವಿ ಆಗ್ತಾ ಇಲ್ಲ, ಈ ಥರದವ್ರಿಗೆ ತುಂಬ ಚೆನ್ನಾಗಿ ಅನುಕೂಲ ಮಾಡಿಕೊಟ್ಟಿದೆ ಆ ವ್ರತ ಅಂತ ಹೇಳ್ಬೋದು. ಯಾಕಂದರೆ ಸಾಕಷ್ಟು ಜನ ನನಗೆ ಈ ವ್ರತ ಮಾಡಿರೋರು ಅವರ ಒಂದು ಮಹಿಮೆಗಳನ್ನ ಹೇಳ್ಕೊಂಡಿದ್ದಾರೆ, ನನಗೆ ಇದರಿಂದ ಒಳ್ಳೇದಾಯಿತು ಮೇಡಮ್ ಅಂತ. ಅದು ಎಷ್ಟು ದಿನದಲ್ಲಿ, ಕೇವಲ 7 ದಿನದ ಒಳಗಡೆ ಇದು ಅವ್ರಿಗೆ ಸಿದ್ಧಿಯಾಗಿದೆ ಅಂತ ಅನ್ನುವಂಥದ್ದು ಸ್ನೇಹಿತರೆ. ನಿಜವಾಗ್ಲೂ ಮಿರಾಕಲ್ ಅಂತ ನನಗೆ ಅನಿಸುತ್ತೆ, ಅವ್ರಿಗೆ ಅನ್ಸೋದಿರಲಿ ನನಗೆ ಅನಿಸುತ್ತೆ ನಿಜವಾಗ್ಲೂ ಹೌದಾ ಅಂತ ಹೇಳಿ. ಯಾಕೆ ಅಂದರೆ ಆ ಮಂತ್ರಕ್ಕಿರುವಂಥ ಒಂದು ಮಹಿಮೆ, ಆ ರಾಯರ ಪೂಜೆಗಿರುವಂಥ ಒಂದು ಮಹಿಮೆ, ಇದನ್ನು ಸ್ವತಃ ನಾನು ಮಾಡಿ ನಿಮಗೆ ಹೇಳ್ಕೊಟ್ಟಂಥ ಒಂದು ವಿಡಿಯೋ ಆಗಿರುತ್ತೆ, ಇದು ಸೇವೆ ಆಗಿರುತ್ತೆ. ಓಕೆನಾ ಸ್ನೇಹಿತರೆ, ಇದು ನಾನೇ ಮಾಡಿರುವಂಥ ಒಂದು ಸೇವೆ ಆಗಿರುತ್ತೆ. ಇದು ಯಾವುದು ಪುಸ್ತಕದಲ್ಲಾಗಲಿ ಮತ್ತೊಂದರಲ್ಲಾಗಲಿ ಇಲ್ಲ.
ಇದು ನಾನೇ ಮಾಡಿರುವಂಥ ಒಂದು ರಾಯರಿಗೆ ಮಾಡಿರುವಂಥ ಒಂದು ಸೇವೆ. ಆ ಸೇವೆಯನ್ನು ಮಾಡಿ ನಾನು ನಿಮಗೆ ಇದನ್ನು ಹೇಳ್ಕೊಟ್ಟಿರುವಂಥದ್ದು, ಸರಿನಾ? ಅದನ್ನು ಯಾರಿಗಾದರೂ ಕೆಲಸ ಸಿಗ್ತಾ ಇಲ್ಲ ಅನ್ನುವಂಥವ್ರಿಗೆ, ಅಥವಾ ಏನೋ ಒಂದು ಕೆಲಸ ಆಗಬೇಕಾಗಿದೆ ಮೇಡಮ್, ನಮ್ಗೆ ತುಂಬ ಕಷ್ಟದಲ್ಲಿದ್ದೀವಿ ಅನ್ನುವಂಥವ್ರಿಗೆ ಖಂಡಿತ 7 ದಿನದ ಸೇವೆಯನ್ನು ಮಾಡಿ ಸ್ನೇಹಿತರೆ ಅಂತ ನಾನು ಹೇಳ್ತೀನಿ. ಇದರ ಒಂದು ಪ್ಲೇಲಿಸ್ಟ್ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಅದರಲ್ಲಿ ಒಂದು ಶ್ಲೋಕ ಬರುತ್ತೆ, ಮತ್ತು ದೇವರಿಗೆ ಪ್ರತಿದಿನ 5 ತುಪ್ಪದ ದೀಪಗಳನ್ನು ಹಚ್ಚಿಟ್ಟು ಪೂಜೆ ಮಾಡೋದಿರುತ್ತೆ. ಸಂಕ್ಷಿಪ್ತವಾಗಿ ಹೇಳಿದ್ದೀನಿ ಅದರಲ್ಲಿ. ನಾನು 7 ದಿನ ಕೂಡ ನಾನು ಸೇವೆ ಮಾಡಿರೋದನ್ನು ಒಂದು ವಿಡಿಯೋ ಮಾಡಿ ಪ್ಲೇಲಿಸ್ಟ್ ಆಗಿ ಮಾಡಿ ನಿಮಗೆ ಹಾಕಿದ್ದೀನಿ. ತುಂಬ ವಿಶೇಷವಾದಂಥ ಒಂದು ಮಹಿಮೆ ಕೂಡ ಇದರಿಂದ ಆಗುತ್ತೆ ಅನ್ನುವಂಥದ್ದು. ಇವತ್ತು ಕೂಡ ನನಗೆ ಒಬ್ಬರು ನನ್ನ ಕಸ್ಟಮರ್ ಆಗಿರಬಹುದು, ಮತ್ತು ನನಗೆ ಪರ್ಸ್ನಲಿ ಟಚ್ಚಲ್ಲಿರೋರು, ಅವರು ನನಗೆ ಅವರ ಮಹಿಮೆಯನ್ನು ಹೇಳ್ಕೊಂಡಿದ್ದಾರೆ. ಅದು ಅವರು ಅವರ ಫ್ರೆಂಡ್ ಇಬ್ಬರೂ ಕೂಡ ಒಟ್ಟಿಗೆ ಮಾಡೋಣ, ನೀನು ಮಾಡು ನಾನು ಮಾಡ್ತೀನಿ ಅಂತ ಹೇಳಿ ಸ್ಟಾರ್ಟ್ ಮಾಡಿದಂಥದ್ದು. ಅವರ ಫ್ರೆಂಡ್ಗೆ ಕೇವಲ 5ರಿಂದ 6 ದಿನದಲ್ಲಿ ಆಗಿರುವಂಥ ಒಂದು ವಿಶೇಷ ಮಹಿಮೆ ಅಂತ ಹೇಳಬಹುದು ಇದು. ಸೊ ತುಂಬ ಅಂದರೆ ತುಂಬ ನನಗೂ ಸಂತೋಷ ಆಯಿತು. ಸೊ ಹಾಗಾಗಿ ಈ ವಿಡಿಯೋದಲ್ಲಿ ನಾನು ಇದ್ರ ಬಗ್ಗೆ ಕೂಡ ನಿಮ್ಗೆ ಹೇಳ್ತಾ ಇದ್ದೀನಿ. ಯಾರಿಗಾದರೂ ಈ ಥರ ಕೆಲಸ ಆಗಬೇಕು ಅನ್ನುವಂಥವ್ರು ಖಂಡಿತ 7 ದಿನದ ಸಂಕಲ್ಪ ಸೇವೆಯನ್ನು ಮಾಡಿರಿ. ಇದು ನಿಮಗೆ ತುಂಬ ವಿಶೇಷವಾದಂಥ ಒಂದು ಅನುಗ್ರಹವನ್ನು ತಂದುಕೊಡುತ್ತೆ ಅಂತ ಅನ್ನುವಂಥದ್ದು. ತುಂಬ ಸರಳವಾದಂಥ ಸ್ತೋತ್ರ, ಅದೇನು ನಿಮಗೆ ತುಂಬ ಕಷ್ಟದ ಸ್ತೋತ್ರ ಅಂತಲೂ ಏನಿಲ್ಲ, ಸರಿನಾ? ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೇ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ ಅಂತ ಹೇಳಿ ಈ ಒಂದು ಶ್ಲೋಕ ನಿಮಗೆ ಹೇಳೋದ್ರಿಂದ ಒಂದು ಸಹಸ್ರನಾಮ, ವಿಷ್ಣು ಸಹಸ್ರನಾಮ ಓದಿದಂಥ ಮಹಿಮೆ ನಿಮಗೆ ಜೀವನದಲ್ಲಿ ನಡೆಯುತ್ತೆ, ಅದಷ್ಟಕ್ಕೆ ಸಮ ಅಂತ ಹೇಳಿ ಈ ಒಂದು ಶ್ರೀರಾಮ ರಾಮೇತಿಯನ್ನು 3 ಬಾರಿ ಪಾರಾಯಣ ಮಾಡೋದು ನಿಮಗೆ ಒಂದು ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡಿದಷ್ಟು ಪುಣ್ಯಫಲವನ್ನು ತಂದುಕೊಡುತ್ತೆ ಅಂತ ಹೇಳಿ ವಿಶೇಷತೆ ಇದೆ ಈ ಒಂದು ಶ್ಲೋಕಕ್ಕೆ. ಹಾಗಾಗಿ ಈ ವ್ರತದಲ್ಲಿ ನಾನು ಈ ಶ್ಲೋಕವನ್ನು ಪಾರಾಯಣ ಮಾಡಿದ್ದೆ. ಪರ್ಟಿಕ್ಯುಲರ್ ಆಗಿ ರಾಯರಿಗೆ ಈ ಒಂದು 5 ದೀಪದ ಸೇವೆಯನ್ನು ಮಾಡಿ ಈ ಒಂದು ಪರ್ಟಿಕ್ಯುಲರ್ ಸ್ತೋತ್ರವನ್ನೇ ನಾನು ಪಾರಾಯಣ ಮಾಡಿ ಪೂಜೆ ಮಾಡಿದ್ದೆ. ನಾನು 7 ದಿನದ ಪೂಜೆ ನಾನೇನೋ ವಿಷಯಕ್ಕೆ ಸಂಕಲ್ಪ ಮಾಡ್ಕೊಂಡು ಮಾಡಿದ್ದೆ ಇದನ್ನು. ಅದಾದಮೇಲೆ ನಾನು ನಿಮಗೆ ಇದನ್ನು ಹೇಳ್ಕೊಟ್ಟಿದ್ದಿದ್ದು ಈ ಸೇವೆಯನ್ನು. ಸೊ ನನಗೂ ಕೂಡ ತುಂಬ ವಿಶೇಷವಾಗಿ ಅನುಗ್ರಹ ಆಗಿತ್ತು, ನಿಮಗೂ ಕೂಡ ಹಾಗೆ ಅನುಗ್ರಹ ಆಗ್ತಾ ಇದೆ. ಯಾರಿಗೆಲ್ಲ ಇದು ಮಾಡ್ತಾ ಇದ್ದಾರಲ್ಲ ಅವರೆಲ್ರಿಗೂ ತುಂಬ ಚೆನ್ನಾಗಿ ಅನುಗ್ರಹ ಆಗ್ತಾ ಇದೆ. ಸೊ ಹಾಗಾಗಿ ಯಾರಾದರೂ ಕಡಿಮೆ ಸಮಯದಲ್ಲಿ ಒಂದು ವ್ರತವನ್ನು ಮಾಡಬೇಕು ಅನ್ನುವಂಥವ್ರು, ಮಹಿಮೆ ಆಗಬೇಕು ಅನ್ನುವಂಥವ್ರು ಖಂಡಿತ ಈ ವ್ರತವನ್ನು ಮಾಡಿರಿ. ನೀವು ಕೂಡ ಮಾಡಿಬಿಟ್ಟು ನನಗೆ ಕಮೆಂಟ್ ಸೆಕ್ಷನಲ್ಲಿ ಬಂದು ತಿಳಿಸಿ ನಿಮ್ಮ ಜೀವನದಲ್ಲಾದಂಥ ಒಂದು ಮಹಿಮೆಯನ್ನು, ಸರಿನಾ? ಸೊ ಹಾಗಾಗಿ ಈ ವಿಡಿಯೋದಲ್ಲಿ ನಿಮಗೆ ಇದನ್ನು ಶೇರ್ ಮಾಡ್ತಾ ಇದ್ದೀನಿ. ನಾನು ಅವರು ಮಾತಾಡಿರುವಂಥದ್ದು ಒಂದು ತುಣುಕನ್ನು ಕೂಡ ನಾನು ಈ ವಿಡಿಯೋ ಕೊನೆಯಲ್ಲಿ ಅಪ್ಲೋಡ್ ಮಾಡ್ತೀನಿ, ತಾವು ಅದನ್ನು ಕೂಡ ನೋಡಬಹುದು. ಇದರ ಮೇರೆಗೆ ಈ ವಿಡಿಯೋದಲ್ಲಿ ನಾನು ನಿಮಗೆ ದ್ವಾದಶಿಯ ಒಂದು ಡೌಟನ್ನು ಕ್ಲಿಯರ್ ಮಾಡಿದ್ದೀನಿ, ಮತ್ತು ವ್ರತವನ್ನು ಮಾಡಬಹುದಾ ಈ ನವರಾತ್ರಿಯಲ್ಲಿ ಅದನ್ನು ಕೂಡ ಕ್ಲಿಯರ್ ಮಾಡಿದ್ದೀನಿ, ಜೊತೆಗೆ ಒಂದು ಮಹಿಮೆಯನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಈ 3 ವಿಷಯವಾಗಿ ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಚರ್ಚೆ ಮಾಡಿದ್ದೀನಿ. ನನ್ನ ವಿಡಿಯೋ ನೋಡಿದಂತಹ ನಿಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಯಾಕೆ ಅಂತ ಹೇಳಿದ್ರೆ ತುಂಬ ಅಪರೂಪದಲ್ಲಿ ಅಪರೂಪವಾಗಿ ನಾನು ನಿಮಗೆ ವಿಡಿಯೋಗಳನ್ನು ಪ್ರಸಾರ ಮಾಡ್ತೀನಿ. ನನಗೆ ಸಮಯ ನೋಡಿಕೊಂಡು ಅಪ್ಲೋಡ್ ಮಾಡ್ತಾ ಇರ್ತೀನಿ ಅಥವಾ ವಿಡಿಯೋ ರೆಕಾರ್ಡ್ ಮಾಡಿರ್ತೀನಿ. ಆದರೆ ಆ ವಿಡಿಯೋಗಳಿಗೆ ನೀವು ಒಂದೊಳ್ಳೆ ವ್ಯೂಸನ್ನು ಕೊಟ್ಟಿರ್ತೀರ, ತುಂಬ ಜನ ಆ ವಿಡಿಯೋಗಳನ್ನು ನೋಡಿರ್ತೀರ, ನಂಗೆ ತುಂಬ ಸಂತೋಷ ಆಗುತ್ತೆ. ಯಾಕಂದರೆ ಎಷ್ಟೇ ಲೇಟಾಗಿ ನಾನು ವಿಡಿಯೋ ಹಾಕಿದ್ರು, ಯಾವತ್ತೋ ಒಂದು ದಿನ ಒಂದು ವಿಡಿಯೋ ಹಾಕಿದ್ರು ಕೂಡ ಅದಕ್ಕೂ ಕೂಡ ನಿಮ್ಮ ಪ್ರೀತಿ ವಿಶ್ವಾಸ ಇರುತ್ತೆ ಅನ್ನೋದೇ ನನಗೆ ತುಂಬ ಸಂತೋಷದ ವಿಚಾರ.
ಸೊ ಹಾಗಾಗಿ ವಿಡಿಯೋ ನೋಡಿದಂಥ ತಮ್ಮೆಲ್ಲರಿಗೂ ಕೂಡ ರಾಯರ ಪೂರ್ಣ ಅನುಗ್ರಹ ಆಗಲಿ. ನಿಮಗೆ ಯಾವುದಾದ್ರೂ ವಿಷಯವಾಗಿ ನನ್ನ ಹತ್ರ ಕೇಳಬೇಕು ಅಥವಾ ಅದ್ರ ಬಗ್ಗೆ ಏನಾದರೂ ಹೇಳಬೇಕು ನಿಮಗೆ ಅಂತಂದರೂ ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ಖಂಡಿತವಾಗ್ಲೂ ಅದ್ರ ವಿಷಯವಾಗಿ ನಿಮಗೆ ತಿಳಿಸ್ಕೊಡೋಕ್ಕೆ ಪ್ರಯತ್ನ ಪಡ್ತೀನಿ. ಸರಿನಾ ಸ್ನೇಹಿತರೆ? ಇದಾಗಿತ್ತು ಇವತ್ತಿನ ವಿಡಿಯೋ. ಅಂದ್ಕೊಂಡಿದ್ದೀನಿ ಪ್ರತಿ ವಾರ ಕೂಡ ಒಂದು ಅಥವಾ ಎರಡು ವಿಡಿಯೋ ಮಸ್ಟ್ ಆ್ಯಂಡ್ should ಹಾಕಲೇಬೇಕು ಅಂತ ಹೇಳಿ ಡಿಸೈಡ್ ಆಗಿಬಿಟ್ಟಿದ್ದೀನಿ ಈ ಸತಿ. ಹಾಗಾಗಿ ನಿಮಗೆ ವಿಡಿಯೋನ ಪ್ರಸಾರ ಮಾಡ್ತಾಯಿದ್ದೀನಿ. ಈ ವಿಡಿಯೋ ತಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ನನ್ನ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ತಮ್ಮೆಲ್ರಿಗೂ ಕೂಡ ಪ್ರೀತಿಯ ನಮಸ್ಕಾರ.
ನಮಸ್ತೆ ಮ್ಯಾಮ್. ನಾನು 7 ದಿನದ ರಾಯರ ಸಂಕಲ್ಪ ಸೇವೆ ಇವತ್ತಿಗೆ 6ನೇ ದಿವಸ ಮುಗೀತು ಮ್ಯಾಮ್. ನನ್ನ ಜೊತೆ ನನ್ನ ಫ್ರೆಂಡಿಗೂ ಹೇಳ್ದೆ, ಈ ತರದೊಂದು ಸೇವೆ ನಾನು ಮಾಡ್ತಾ ಇದ್ದೀನಿ ರಾಯರಿಗೆ, ನೀವು ಮಾಡಿ ಅಂತ ಹೇಳಿ ಇಬ್ರು ಜೊತೆಗೆ ಮಾಡ್ತಾ ಇದ್ವಿ ಮ್ಯಾಮ್. ಇವತ್ತು ಅವ್ರಿಗೊಂದು ಬ್ಯಾಂಕಿಂದ ಜಾಬ್ ಆಗೈತೆ ಮ್ಯಾಮ್. ಆ ವಿಚಾರ ಕೇಳಿ ನಂಗೆ ತುಂಬಾ ಖುಷಿ ಆಯ್ತು ಮ್ಯಾಮ್. ನಾನ್ ಮಾಡ್ತಾ ಇರೋದಕ್ಕೆ ನನ್ನ ಜೊತೆ ನೀವು ಮಾಡಿ, ಫ್ರೆಂಡ್ ಅವರು ಇಬ್ರು ನಾವು ಒಟ್ಟಿಗೆ ಮಂತ್ರಾಲಯ ಎಲ್ಲ ಹೋಗಿ ಬಂದಿದ್ವಿ. ಜೊತೆಗೆ ಇರೋದ್ರಿಂದ ನಾನ್ ಮಾಡ್ತಾ ಇದ್ದೀನಿ ಈ ತರದೊಂದು ಸೇವೆನ, ನೀವು ಮಾಡಿ ಅಂತ ಹೇಳಿ ಅವರಿಗೂ ಹೇಳಿ ಮಾಡ್ತಾ ಇದ್ವಿ ಇಬ್ರು ಜೊತೆಗೆ. ಇವತ್ತು 6ನೇ ದಿವಸಕ್ಕೆ ಅವ್ರಿಗೊಂದು ಬ್ಯಾಂಕಲ್ಲಿ ಒಂದು ಜಾಬ್ ಆಯ್ತು ಮ್ಯಾಮ್. ಇವಾಗ ವಿಚಾರ ಕೇಳಿ ಖುಷಿ ಆಯ್ತು ಮ್ಯಾಮ್. ಅದಕ್ಕೆ ನಿಮಗೆ ವಿಷಯ ತಿಳಿಸಿದೆ ಮ್ಯಾಮ್. Thank you ma'am.